Hi guys, welcome back to my YouTube channel. This is Meghana's Vlog. Guys, ಇವತ್ತು ಮಳೆ ಬರ್ತಿರೋದ್ರಿಂದ ನಮ್ಮ ಮನೇಲಿ ಎಲ್ರಿಗೂ ಒಬ್ಬೊಬ್ರಿಗೂ ಒಂದೊಂದು ಆಸೆ ಆಗ್ಬಿಟ್ಟಿದೆ, ಲೈಕ್ ಬೈಕ್ಗೆ ಏನಾದ್ರು ತಿನ್ಬೇಕು ಅಂತ. ಸೊ ಅವ್ರಿಗೋಸ್ಕರ ನಾನು ಇವತ್ತು ಏನು ಮಾಡ್ತಾ ಇದ್ದೀನಿ, ಬೋಂಡ ಮಾಡ್ತಾ ಇದ್ದೀನಿ. ಒಬ್ರಿಗೆ ಬೋಂಡ ತಿನ್ಬೇಕಂತೆ, ಒಬ್ರಿಗೆ ಪಕೋಡ ತಿನ್ಬೇಕಂತೆ, ಇನ್ನೊಬ್ರಿಗೆ ಮೆಣಸಿನ್ಕಾಯಿ ಬಜ್ಜಿ ತಿನ್ಬೇಕಂತೆ. ಸೊ ಅವ್ರ ಬಯಕೆನ ಈಡೇರ್ಸೋಕ್ಕೆ ಸೊ ನಾನು ಇವತ್ತು ಪ್ರಿಪೇರ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಬೋಂಡಾ ಬಜ್ಜಿ ಹೆಂಗೆ ಮಾಡೋದು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಆಚೆ ಮಳೆ ಬರ್ತಿದ್ರಿಂದ ಸ್ವಲ್ಪ ಬಿಸಿ ಬಿಸಿ ಏನಾದ್ರು ತಿನ್ನೋಣ ಅಂತ. ಸೊ ನಾನು ಇದು ಈರುಳ್ಳಿ ಪಕೋಡಾಗೆ, ಸೊ ಪಕೋಡ ಅಂದರೆ ಸುಮ್ಮನೆ ಅದನ್ನು ಹಿಟ್ಟು ಹಾಕ್ಬಿಟ್ಟು ಮತ್ತು ಈರುಳ್ಳಿ ಹಾಕ್ಬಿಟ್ಟು ಕಲ್ಸ್ಬಿಟ್ಟು ಹಾಕೋದಷ್ಟೇ. ಸೊ ಅದು ಆಲ್ರೆಡಿ ಈರುಳ್ಳಿ ಇದೆ ಆ್ಯಂಡ್ ಕೊತ್ತಂಬರಿ, ಸ್ವಲ್ಪ ಕರಿಬೇವು. ಆ್ಯಂಡ್ ಇದು ಒಬ್ರಿಗೆ ಬೋಂಡ ತಿನ್ನಬೇಕು ಅಂತೆ. ಸೊ ಅದಕ್ಕೆ ಸ್ವಲ್ಪ ಸಣ್ಣಗೆ ಹಚ್ಚಿರೋ ಈರುಳ್ಳಿ, ಕೊತ್ತಂಬರಿ, ಕರಿಬೇವಿನ ಸೊಪ್ಪು ಆ್ಯಂಡ್ ಸ್ವಲ್ಪ ಪುದೀನ ಹಾಕಿದ್ದೀನಿ. ಯಾಕಂದರೆ ನಮ್ಮ ಗಿಡದಲ್ಲಿ ಇನ್ನೂ ಪುದೀನ ಬೆಳೆದಿಲ್ಲ, ಸೊ ಹಾಗಾಗಿ ಸ್ವಲ್ಪ ಹಾಕಿದ್ದೀನಿ. ಸ್ವಲ್ಪ ಕೆಂಪು ಮೆಣಸಿನ್ಕಾಯಿ. ನಮ್ಮನೆ ಹಸಿರು ಮೆಣಸಿನ್ಕಾಯಿ ತಿನ್ನಲ್ಲ, ಗ್ಯಾಸ್ಟ್ರಿಕ್ ಅಂತ. ಸೊ ಹಾಗಾಗಿ ಸಣ್ಣಗೆ ಹಚ್ಚಿರೋ ಮೆಣಸಿನ್ಕಾಯಿ. ಸೊ ಇದು ಆ್ಯಕ್ಚುಲಿ ಸೊ ನನ್ನ ತಂಗಿಗೆ ಬಜ್ಜಿ ತಿನ್ಬೇಕಂತೆ. ಸೊ ಮೆಣಸಿನ್ಕಾಯಿ ಬಜ್ಜಿ ಅಂಗಡಿಲಿದೆ, ನಮ್ಮ ಅವರು ಇನ್ನೂ ತಗೊಂಬಂದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಗಾರ್ನಿಷಿಂಗ್ ಏನ್ಬಿಟ್ಟು ಇದನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಬನ್ನಿ, ಫಸ್ಟು ಈರುಳ್ಳಿ ಪಕೋಡ ಮಾಡೋಣ.
ಎಸ್, ನಾನು ಈಚೆ.
ಓ, ಅವಳಿಷ್ಟ, ಕ್ಯಾಮ್ರಾಮ್ಯಾನ್ ಆಸೆ ಬೈಕೆ ಈರುಳ್ಳಿ ಪಕೋಡ. ಆಕ್ಚುಲಿ ಸ್ವಲ್ಪ ಅರ್ಗನ್ ಹಾಕ್ತಾ ಇದ್ದೀನಿ, ಸ್ವಲ್ಪ ಅಷ್ಟೇ. ಸ್ವಲ್ಪ ಅಜ್ವಾನ, ಆಕ್ಚುಲಿ ಅಜ್ವಾನ ಇರಲೇಬೇಕು ಡೈಜೆಷನ್ಗೆ. ಸೋಡ್ ಹಾಕ್ತಾ ಇದ್ದೀನಿ ಗೈಸ್. ನಾವು ಅಡುಗೆ ಮನೆಗೆ ಬಂದಮೇಲೆ ಏನಾದ್ರು ಸ್ಪೆಷಲ್ ಒಂದು ಹಾಕ್ಲೇಬೇಕಲ್ವಾ? ಸೊ ನಮ್ಮ ಸ್ಪೆಷಲ್ಲು ಏನಾದ್ರು ಒಂದು ಇಂಗ್ರೀಡಿಯೆಂಟ್ಸ್ ಎಕ್ಸ್ಟ್ರಾ ಆ್ಯಡ್ ಮಾಡೋಣ ಅಂದ್ಕೊಂಡು ಕಸ್ತೂರಿ ಮೇಥಿ ಹಾಕ್ತಾ ಇದ್ದೀನಿ ಗೈಸ್ ಪಕೋಡಾಗೆ. I don't know taste ಹೇಗೆ ಬರುತ್ತೆ ಅಂತ, will see. ಹೊಸ್ದಾಗಿ ಟ್ರೈ ಮಾಡೋಣ ಅಂತ ಕಸ್ತೂರಿ ಮೇಥಿ ಹಾಕ್ತಾ ಇದ್ದೀನಿ ಸ್ವಲ್ಪ. Last but not the least, main ingredients, ಸ್ವಲ್ಪ ಕಡಲೆ ಹಿಟ್ಟು. ಕಲ್ಸ್ಕೊಬೇಕಾದ್ರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಳ್ಳಿ. ಸೊ ನಾನು ಈಗ ಸ್ವಲ್ಪ ಕಡಲೆ ಹಿಟ್ಟು ಹಾಕಿದ್ದೀನಿ. ಮತ್ತು ಸೊ 1 ಸ್ಪೂನ್ ಅಕ್ಕಿ ಹಿಟ್ಟು, ಸ್ವಲ್ಪ ಕ್ರಿಸ್ಪಿಯಾಗಿ ಬರಲಿ ಅಂತ ಅಷ್ಟೆ. ರುಚಿಗೆ ತಕ್ಕಷ್ಟು ಉಪ್ಪು. ಆ್ಯಕ್ಚುಲಿ ಇದು pink salt and normal salt mix ಇದೆ. ಸೊ ಆ್ಯಕ್ಚುಲಿ ನಾನು ಇದಕ್ಕೆ ಮೆಣಸಿನ್ಕಾಯಿ ಹಾಕಿಲ್ಲ. ಸೊ ಸ್ವಲ್ಪ ಖಾರ ಆದರೆ ನಾನು ಆ್ಯಕ್ಚುಲಿ ಖಾರ ಪುಡಿ ಯೂಸ್ ಮಾಡ್ತೀನಿ, ಮನೇಲೇ ಮಾಡಿರೋದು. ಸೊ 1 ಸ್ಪೂನ್ ಖಾರ ಪುಡಿ.
ಸ್ವಲ್ಪ ಹಾಕಿ ಪ್ಲೀಸ್.
ಹಾಂ, ನಮ್ಮ ಮನೇಲಿ ಖಾರ ತಿನ್ನಲ್ಲ. ಸೊ ಹಾಗಾಗಿ ನಾನು ಸದ್ಯಕ್ಕೆ ಒಂದು ಹಾಫ್ ಸ್ಪೂನ್ ಹಾಕ್ತೀನಿ. ನೀರು ನೋಡ್ಕೊಂಡು ಹಾಕೊಳ್ಳಿ. ಆ್ಯಕ್ಚುಲಿ ಈರುಳ್ಳಿ ನೀರು ಬಿಟ್ಕೊಳ್ಳುತ್ತೆ. ಸೊ ಹಾಗಾಗಿ ಸಾಕು. ಕೈಯಲ್ಲಿ ಸ್ವಲ್ಪ ಹಿಂಗೆ ಮಾಡಿ, ಆ್ಯಕ್ಚುಲಿ ಅದು ಈರುಳ್ಳಿ ನೀರು ಎಲ್ಲ ಬಿಟ್ಕೊಳ್ಳುತ್ತೆ. ಸೊ ಟೇಸ್ಟ್ ಕೊಡುತ್ತೆ ಅವಾಗ. ನೀವು ಸ್ಪೂನಲ್ಲೆಲ್ಲ ಮಾಡೋಕೆ ಹೋದರೆ ನಮಗೆ ಟೇಸ್ಟ್ ಗೊತ್ತಾಗಲ್ಲ ಗೈಸ್. ಸೊ ಹಾಗಾಗಿ ನೋಡಿ, ಕೈ ಕೆಸರಾದರೆ ಬಾಯಿ ಮೊಸರು.
ಕೈ ಕೆಸರಾದರೆ ಬಾಯಿ ಮೊಸರು.
ಸೊ ಅದಕ್ಕೆ ಕೈಯಲ್ಲೇ ಮಾಡ್ತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿ ಬರಲಿ ಅಂತ. ಸೊ ಇದಕ್ಕೆ ನಾನು ಇನ್ನೊಂದು ಸ್ವಲ್ಪ ಕಡಲೆ ಹಿಟ್ಟು ಹಾಕೊತೀನಿ.
ಈರುಳ್ಳಿ ನೀರು ಬಿಟ್ಕೊಂತಿದೆ. ಸೊ ಕೊತ್ತಂಬರಿ ಎಲ್ಲ ಹಾಕಿರೋದ್ರಿಂದ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಿದೆ ನೋಡೋಕ್ಕೆ. ಸಿ ಟೇಸ್ಟ್ ಹೇಗೆ ಬರುತ್ತೆ ಅಂತ. ಇದಾಯಿತು, ಇದು ಕಲಿಸಿದ್ದು ಇಷ್ಟೇ, ಇರೋದು ಕತೆ ಮುಗೀತು. ಈಗ ಬೋಂಡಕ್ಕೆ ಪ್ರಿಪೇರ್ ಮಾಡ್ಕೊಳ್ಳೋಣ. ಇದಕ್ಕೆ ಇಟ್ಟಿರೋಣ ಈ ಕಡೆ. ಆ್ಯಂಡ್ ಬೋಂಡಾಗೆ ಈಗ ಮತ್ತೆ ಯಾರು ಹ್ಯಾಂಡ್ ವಾಶ್ ಮಾಡ್ತಾರೆ ಗೈಸ್? ಈ ಹಂಗೆ ಹಾಕೊಳ್ಳೋಣ ಬಿಡು. ಬೋಂಡಾಗೆ ಆ್ಯಕ್ಚುಲಿ ಇಲ್ಲಿ ಆಲ್ರೆಡಿ ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ, ಪುದೀನ ಸ್ವಲ್ಪ ಮತ್ತು ಮೆಣಸಿನ್ಕಾಯಿ ಇದೆ. ಸೊ ಸ್ವಲ್ಪ ಅಜ್ವಾನ, ಆಮೇಲೆ ಸ್ವಲ್ಪ ಇದಕ್ಕೂ ಕೂಡ ಆರಿಗಾನ ಯೂಸ್ ಮಾಡ್ತೀನಿ. ಸ್ವಲ್ಪ ಆರಿಗಾನು, ಸುಮ್ಮನೆ ಜಸ್ಟ್ ಫ್ಲೇವರ್ಗಷ್ಟೆ. ಸ್ವಲ್ಪ ಸೋಡಾ, ಉಪ್ಪು 1.5 ಸ್ಪೂನ್ ಇತ್ತು ಅನಿಸುತ್ತೆ. ಸೊ ಈಗ ಇದನ್ನು ಕಲಿಸೋಣ. ಗೈಸ್, ನೀರು ಜಾಸ್ತಿ ಆಯಿತು. ಗೈಸ್ ನೋಡಿ, ನೀರು ಜಾಸ್ತಿ ಆಯಿತು. ಹಂಗಂತ ಟೆನ್ಷನ್ ಎಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಹಸಿಟ್ಟು ಇದೆಯಲ್ಲ, ಹಾಕ್ಕೊಳ್ಳಿ ಅಷ್ಟೇ, ಅದು ಗಟ್ಟಿ ಆಗುತ್ತೆ. ನನಗೆ ಯಾಕೋ ಖಾರ ಜಾಸ್ತಿ ಆಗ್ತಿದೆ ಅನಿಸುತ್ತೆ. ಅದು ಆ ಫ್ಲೇವರ್ ಕಲಿಸ್ತಾ ಕಲಿಸ್ತಾ ಖಾರ ಒಂಥರ ಸ್ಮೆಲ್ ಬರುತ್ತೆ. ಸೊ ಹಾಗಾಗಿ ನಾನು ಖಾರದ್ದು ಎತ್ತಿಡ್ತೀನಿ ಆ್ಯಕ್ಚುಲಿ ಸ್ವಲ್ಪ. ಆ್ಯಕ್ಚುಲಿ ನಮ್ಮ ಮನೆ ಖಾರ ತಿನ್ನೋದು ಕಮ್ಮಿ. ಸೊ ಹಾಗಾಗಿ ಆ್ಯಕ್ಚುಲಿ ಸ್ವಲ್ಪ ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಮೂರು ಥರ ಮಾಡ್ತಿರೋದ್ರಿಂದ ಇನ್ನೊಂದು ಬಜ್ಜಿ ಬರ್ತಿದೆ, ಸೊ ಅದು ಮಾಡಬೇಕು. ಸೊ ಹಾಗಾಗಿ ಬೋಂಡ ಮತ್ತು ಈರುಳ್ಳಿ ಪಕೋಡ ಎಲ್ಲ ಸ್ವಲ್ಪ ಸ್ವಲ್ಪ ಅಷ್ಟೇ ಗೈಸ್. ಇದ್ರದ್ದು ಕತೆ ಮುಗೀತು. ಈಗ ಎಣ್ಣೆನ ಬಿಸಿಗಿಟ್ಟು ಒಂದು ನಿಮಿಷ ಹಚ್ಚೇ ಬಿಡ್ತೀನಿ. ಸೊ ಈಗ ಎಣ್ಣೆನ ಬಿಸಿಗಿಟ್ಟಿದ್ದೀನಿ. ಸೊ ಅದು ಬಿಸಿ ಆದಮೇಲೆ ಒಂದೊಂದೇ ಹಾಕೋದಷ್ಟೆ.
So simple.
Just simple ಅಷ್ಟೆ. ಇದನ್ನ ಸಿಂಪಲ್ ಮಾಡೋಕ್ಕೆ ಬೆಳಗ್ಗೆಯಿಂದ ಅತ್ತೆ ಕೈಲಿ 3 ಸಲ ಬೈಸ್ಕೊಂಡಿದ್ದಾಳೆ ನನ್ನ ತಂಗಿ, ಬಜ್ಜಿ ಮಾಡಿಕೊಡು ಬಜ್ಜಿ ಮಾಡಿಕೊಡು ಅಂತ. ಸೊ ಹಾಗಾಗಿ ಅವಳ ಬೈಕೆನ ಈಡೇರಿಸೋಣ ಅಂತ ಇವತ್ತು ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಒಬ್ಬರು ಬಜ್ಜಿ ಮಾಡಿಕೊಡು, ಒಬ್ಬರು ಬೋಂಡ ಮಾಡಿಕೊಡು ಅಂದರು. ಅತ್ತೆ ಕೈಲಿ ಸರಿಯಾಗಿ ಉಗ್ಗಿಸ್ಕೊಂಡ್ರು. ಸೊ ಹಾಗಾಗಿ ಅವರ ಬಯಕೆಯನ್ನು ಈಡೇರಿಸುವುದಕ್ಕಾಗಿ ನಾವು ಈಗ ಬೋಂಡವನ್ನು ಮಾಡುತ್ತಿದ್ದೇವೆ. ಸೊ ಅಷ್ಟೇ ಗೈಸ್, ಎಣ್ಣೆ ಕಾಯ್ದ್ಮೇಲೆ ಮತ್ತೆ ಸಿಗೋಣ ನಾನು ಬೋಂಡ ಹಾಕಬೇಕಾದ್ರೆ. ಗೈಸ್, ಈಗ ಎಣ್ಣೆ ಕಾದಿದೆ. ಫಸ್ಟು ಇದನ್ನು ಪಕೋಡ ಬಿಡ್ತಾ ಇದ್ದೀನಿ. ನಿಮ್ಗೆ ಯಾವ ಶೇಪಲ್ಲ ಆ ಶೇಪಲ್ಲಿ ಬಿಟ್ಕೊಳ್ಳಿ ಗೈಸ್. ಲೈಕ್ ನಾನು ಎಣ್ಣೆ ಜೊತೆ ಆಟ ಆಡೋಕೆ ನನಗಂತೂ ಇಷ್ಟ ಇಲ್ಲ. ಸೊ ಹಾಗಾಗಿ ನಿಧಾನಕ್ಕೆ ಬಿಡ್ತಾ ಇದ್ದೀನಿ. ಈರುಳ್ಳಿ ಪಕೋಡನ ಆ್ಯಕ್ಚುಲಿ ನೀವು ಲೋ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೊಬೇಕು, ಯಾಕಂದರೆ ಅದು ಆ್ಯಕ್ಚುಲಿ ಬೇಗ ಕಲರ್ ಬಂದ್ಬಿಡುತ್ತೆ, ಬಟ್ ಈರುಳ್ಳಿ ಬಂದಿರಲ್ಲ. ಸೊ ಹಾಗಾಗಿ ಸೊ ಸಿ ಅದು ಬ್ರೌನ್ ಕಲರ್ ಬರ್ತಿದೆ. ಸೊ ಆಗಿದೆ ಗೈಸ್, ತೆಗೀತೀನಿ ಸದ್ಯಕ್ಕೆ.
ಇಷ್ಟು ಬೇಗ ಆಗೋಯ್ತಾ?
ಆ್ಯಕ್ಚುಲಿ ನನಗೆ ಎಣ್ಣೆ ಅಂದರೆ ಸ್ವಲ್ಪ ಅಲ್ಲ, ಜಾಸ್ತಿನೇ ಭಯ ಇದೆ. ಸೊ ಅದಕ್ಕೆ ನಾನು ಆ್ಯಕ್ಚುಲಿ ಬೋಂಡೆಲ್ಲ ದಪ್ಪ ದಪ್ಪ ಹಾಕ್ತಾರೆ, ಬಟ್ ನಾನು ಸಣ್ಣ ಸಣ್ಣ ಹಾಕ್ತೀನಿ.
ಫುಲ್ಲು ಸ್ಟ್ಯಾಂಡರ್ಡ್ is attention ಅಲ್ಲಿ ನಿಂತ್ಕೊಂಡು ಆಗ್ತಾ ಇದೆ.
ಎಣ್ಣೆ ಅಂದರೆ ಅಷ್ಟು ಭಯ ಗೈಸ್. ಆ್ಯಕ್ಚುಲಿ ನಾನು ಅದಕ್ಕೇನೆ ಅಡುಗೆ ಮಾಡೋಕ್ಕೆ ಹೋಗಲ್ಲ. ಅಟ್ಲೀಸ್ಟ್ ನನ್ನ ಮೊಬೈಲ್ ಇಟ್ಕೊಂಡಂತೂ ನಾನು ಅಡುಗೆ ಮನೆಗೆ ಬರಲ್ಲ. ಯಾರನ್ನ ಜೊತೆಯಲ್ಲಿ ಇದ್ರೆ ವಿಡಿಯೋ ಶೂಟಿಂಗ್ ಮಾತ್ರ ನನ್ನ ಎಣ್ಣೆ, ಅದರ್ವೈಸ್ ನೋ. ಅಷ್ಟು ಭಯ ನಂಗೆ ಎಣ್ಣೆ ಅಂದರೆ. ಸೊ ಅದು ಬೀತಾ ಇದೆ. ಆಗಾಗ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಹಿಂಗೆ ತಿರ್ವಾಗ್ತಾ ಇದೆ. ಬಿಸಿ ಬಿಸಿ ಬೋಂಡ ಅಂಡ್ ಪಕೋಡ. ಆಚೆಗಡೆ ಕೂಲ್ ವೆದರ್, ಮಳೆ ಬರ್ತಿದೆ, ಎಷ್ಟು ಚಂದ ಇದೆ ಅಲ್ಲ.
ಈಗ ತಾನೇ ಹಾಕಿದ್ದಾರೆ, ಅಲ್ಲೇ ತಿಂತಿದ್ದೀನಿ, ಚೆನ್ನಾಗಿದೆ.
ನನ್ನ ತಂಗಿ ನೋಡಿ ಚೆನ್ನಾಗಿದೆ ಅಂತ ಅವಳು ತಿಂತಾ ಇದ್ದಾಳೆ. Actually I proud myself. Actually ನಾನು ಅಡುಗೆ ಕಲಿತಾ ಇದ್ದೀನಿ ಅಂತ ಅದಕ್ಕೆ. ಆ್ಯಕ್ಚುಲಿ ನಾನು ಅಡುಗೆ ಕಲಿತಾ ಇರೋದೇ ಈ ಯೂಟ್ಯೂಬ್ ವೀಡಿಯೋಸ್ಗೋಸ್ಕರ ಅಷ್ಟೇ ಗೈಸ್. ಫಸ್ಟ್ ನನಗೆ ಬರ್ತಿರ್ಲಿಲ್ಲ, ಅಷ್ಟು ಬರ್ತಿರ್ಲಿಲ್ಲ. ಅಂದರೆ ಇದೆಲ್ಲ ಫಸ್ಟ್ ಅಮ್ಮ ಕಲ್ಸ್ಕೊಡೋರು, ಇದೆಲ್ಲ ರೆಡಿ ಮಾಡ್ಕೊಡೋರು. ನಾನು ಎಣ್ಣೆಗೆ ಯಾವ ರೇರು ಬಿಟ್ಟಿರೋದು ಈ ಥರ ಎಲ್ಲ. ಬಟ್ ಈಗ ನಾನೇ ಕಟ್ ಮಾಡಿ ಇದೆಲ್ಲ ಮಾಡ್ತಾ ಇದ್ದೀನಿ ಅಂದರೆ ಗ್ರೇಟ್. ಏನೋ ಒಂದು ಹೊಸದು ಕಲಿತಾ ಇದ್ದೀವಿ, ಕಲಿಯೋಣ ಅಷ್ಟೇ. ನಮ್ಮ ಮನೆ ಸ್ಟಾರ್ಟ್ ಆಯಿತು ಮಹಾಭಾರತ. ಆ್ಯಕ್ಚುಲಿ ನಮ್ಮ ಮನೇಲಿ ಮಹಾಭಾರತ ಹುಚ್ಚು ಎಷ್ಟು ಹಿಡ್ದಿದೆ ಅಂದರೆ, ತಿಂಡಿ ತಿನ್ಬೇಕಾದ್ರೂ ಮಹಾಭಾರತ, ಊಟ ಮಾಡಬೇಕಾದ್ರೂ ಮಹಾಭಾರತ, ರಾತ್ರಿ ಮಲ್ಕೊಬೇಕಾದ್ರೂ ಮಹಾಭಾರತ, ಮಹಾಭಾರತ, ಮಹಾಭಾರತ. ಅಷ್ಟು ಹುಚ್ಚಿಡ್ದೈತೆ ನೋಡಿ.
ಅದು ಹುಚ್ಚಲ್ಲ, ಚೆನ್ನಾಗಿ ಏನು ಜೀನ್
ಬೇರೆಯವ್ರ ಮನೆಯೆಲ್ಲ ನ್ಯೂಸು, ಕ್ರಿಕೆಟು ಮತ್ತೆ ಈ ಧಾರಾವಾಹಿಗಳು ನೋಡಿದ್ರೆ ನಮ್ಮ ಮನೇಲಿ ಬರೀ ಮಹಾಭಾರತ.
ಮಲಗಿದ್ರು ಎದ್ದು ಬಂದವ್ರೆ.
ಹಲೋ, ಮನ್ಗಕಲಿ ನನ್ಗೇನ್ ಕೆಲಸ ಇಲ್ವಾ?
no guys, ನಮ್ಮ ಅತ್ತೆ ಮಲಗಿರ್ಲಿಲ್ಲ.
Okay okay, voice voice ಕೊಡ್ರಿ.
ನಮ್ಮ ಅತ್ತೆ ನಿದ್ದೆ ಬಿಟ್ಟಾಲೆ ಒಂದು ವರ್ಷ ಆಗೋಗಿದೆ guys. Only YouTube, YouTube, YouTube voice ಕೊಡ್ತಾ ಇದೆ ಯೂಟ್ಯೂಬ್ಗೆ.
ಇಲ್ಲೊಂದ್ ಕಡೆ ಸಾರು ಆಗ್ತಿದೆ, ಇಲ್ಲೊಂದ್ ಕಡೆ ಅನ್ನ ಆಗ್ತಿದೆ, ಇಲ್ಲೊಂದ್ ಕಡೆ ಬೋಂಡ ಆಗ್ತಿದೆ.
ಸೊ ಇದಾಗ್ತಿದೆ ಇದನ್ನ.
ಓ ಅಷ್ಟೇ ಚಾಂದಿ ಅಕ್ಕ ನನ್ನ ಒಳಗಡೆ ಹಾಕ್ಬಿಡುತ್ತೆ ಅಷ್ಟೇ.
ಓ ಅಷ್ಟೇ ನನ್ ಕತೆ. ಸೊ ಇದಾಗಿದೆ. ಸೊ ಇದನ್ನ ಎತ್ತುತ್ತೀನಿ ಗೈಸ್. ಚೆನ್ನಾಗಿದೆ ಸಾಕು, ಯಾರಾದ್ರೂ ತಿನ್ಕೊಳ್ಳಿ, ಬಟ್ ಉಪ್ಪು ಖಾರ ಕರೆಕ್ಟಾಗಿದೆ ಸಾಕು. ಒಂದ್ ಕಡೆ ಪಕೋಡ, ಒಂದ್ ಕಡೆ ಬೋಂಡ. ಸೊ ಇದನ್ನ ಟೇಸ್ಟಿಗೆ ಕೊಟ್ಬಿಟ್ಟು ಹೆಂಗಿದೆ ಅಂತ ಕೇಳೋಣ ಅಷ್ಟೇ. ಇನ್ನು ಮಿಕ್ಕಿದ್ದೀಗೆಲ್ಲ ಹಾಕಬೇಕು, ಸೊ ಟೈಮ್ ಇಲ್ಲ.
ಚೆನ್ನಾಗೈತಾ?
ಚೆನ್ನಾಗೈತೆ, ಖಾರ ಕಮ್ಮಿ ಐತೆ.
ಎಷ್ಟು ಚೆನ್ನಾಗೈತೆ ಎಷ್ಟು ಚೆನ್ನಾಗೈತೆ ಅಂದರೆ ಮಾತೇ ಬರ್ತಿಲ್ಲ, ಅಷ್ಟು ಚೆನ್ನಾಗೈತಾ?
ಇಲ್ಲ ಇಲ್ಲ, ಅಷ್ಟೆಲ್ಲ ಏನೇ ಒಕ್ಕಳಂಗೇನಿಲ್ಲ, ಖಾರ ಕಮ್ಮಿ ಐತೆ, ಪರವಾಗಿಲ್ಲ. ಈರುಳ್ಳಿ ತಿಂದು ಹೇಳ್ತೀನಿ ಇರು.
ನೀನೇ ತಾನೇ ಆಸೆ ಪಟ್ಟಿದ್ದು ಬೋಂಡ ಬೇಕಂತ.
ಕೇಳ್ಬಿಟ್ಟು ಬೆಳಗ್ಗೆನೆ ಬೈಸ್ಕೊಂಡಲ್ಲ. ಈರುಳ್ಳಿದು ಚೆನ್ನಾಗಿದೆ.
ಭಯ ಅದು.
ಮೊದಲೆಲ್ಲ ಸ್ಪೆಷಲ್ ಮಾಡಿದಾಗ ದೇವರಿಗೆ ಸಮರ್ಪಣೆ ಮಾಡ್ತಿದ್ರು, ಈಗ ವಿಡಿಯೋ ಸಮರ್ಪಣೆ ಮಾಡ್ತೀರಾ ಅಷ್ಟೇ.
ಇದೆಲ್ಲ ಕಟ್.
ಕಟ್ ಮಾಡಂಗಿಲ್ಲ, ಹಂಗೆ ಹಾಕ್ಬೇಕು.
ಸೊ ಗೈಸ್, ಮುಗೀತು. ಇನ್ನೊಂದು ರೌಂಡ್ ಇದೆ, ಒಂದು ಸ್ವಲ್ಪ ಇದೆ, ಒಂದು ಎರಡು ಮೂರು ಹಾಕ್ಬೋದು. ಸೊ ಪಕೋಡ.
ಇದಾಗಲೇ ಮೂರನೇನೋ ನಾಲ್ಕನೇನೋ ರೋಡ್.
ರೌಂಡು ಒಳ್ಳೆ ಚೆನ್ನಾಗಿದೆ ಅಂದ್ರು. ಚೆನ್ನಾಗಿರ್ಲಿಲ್ವಾ?
ಚೆನ್ನಾಗಿತ್ತು.
ಜೋರಾಗಿ ಹೇಳು.
ಚೆನ್ನಾಗಿತ್ತು.
ಹಾಂ, ಚೆನ್ನಾಗಿದೆ. ಬೋಂಡನೂ ಚೆನ್ನಾಗಿದೆ ಅಂದರೆ ಪಕೋಡನೂ ಚೆನ್ನಾಗಿದೆ ಅಂತೆ. ಸೊ ಆ್ಯಕ್ಚುಲಿ ನಾನು ಕಸ್ತೂರಿ ಮೇಥಿ ಹಾಕಿರೋದು ಅವ್ರಿಗೆ ಗೊತ್ತೇ ಆಗಿಲ್ಲ ಗೈಸ್, ಬಟ್ ಚೆನ್ನಾಗಿದೆ ಅಂತೆ. ಸೊ ಓಕೆ, ಒಂದೊಂದ್ಸಲಿ ಒಂದೊಂದು ಟ್ರೈ ಮಾಡೋಣ ಹೊಸ್ದಾಗಿ ಏನಾದರೂ. ಸೊ ಈ ಬೋಂಡಾ ಬಜ್ಜಿ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಆ್ಯಕ್ಚುಲಿ ಇಬ್ರು ಬೈಕೆ ತೀರ್ಸಿದ್ದೀನಿ ಗೈಸ್. ಏನಂದ್ರೆ ಒಬ್ರದ್ದು ಬೋಂಡದ್ದು, ಒಬ್ರದ್ದು ಪಕೋಡ.
ಬಜ್ಜಿ ಪಕೋಡದ್ದು.
ಪಕೋಡ ಇವಳ್ದು, ಕ್ಯಾಮ್ರಾಮ್ಯಾನ್ದು, ಬೋಂಡದ್ದು ದ ಮಾವಾರ್ದು. ಸೊ ಅವ್ರದ್ದು ತಮ್ಮನೇಲಿ ಹಾಕ್ತೀನಿ, ಫೋಟೋ ನೋಡ್ಕೊಳ್ಳಿ. ಅವ್ರದ್ದು ರಿವ್ಯೂ ಕೂಡ ಇದೆ. ಸೊ ಪಕೋಡ ರಿವ್ಯೂ ನೀನೇ ಕೂಡ.
ಚೆನ್ನಾಗಿತ್ತು, ನಾನು ತಿಂದ ಅಂದೆ.
ಚೆನ್ನಾಗಿತ್ತಂತೆ.
ಹಾಂ.
ಅವಳು ಫೇಸ್ ತೋರ್ಸಲ್ವಂತೆ. ಸೊ ಹಾಗಾಗಿ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಈ ವ್ಲಾಗ್ ಇಷ್ಟ ಇದೆ, please subscribe to my YouTube channel, like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. Thank you. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗುವ. ನಮಸ್ಕಾರ.